Welcome to Wishful Aduge Mane.
Welcome to wishful Aduge Mane. ಇವತ್ತು ಕಡಲೆಯಿಂದ ಒಂದು ರೆಸಿಪಿ ಅಲ್ಲ ಪ್ರತಿಭಾ?
ಹೌದು, ಇವತ್ತು ಅಥೆಂಟಿಕ್ ಉತ್ತರ ಕರ್ನಾಟಕದ ರೆಸಿಪಿನ ನಾವು ಮಾಡ್ತಾಯಿದ್ದೀವಿ. ವಿತ್ ಮೆಜರ್ಮೆಂಟ್ ನಾನು ಹೇಳ್ತಾ ಇದ್ದೀನಿ, ಎಲ್ಲಿ ಮಿಸ್ಟೇಕ್ ಮಾಡದೆ ಮಾಡಿ. ಆಮೇಲೆ ಇನ್ನೊಂದಂದರೆ ವಿಡಿಯೋನ ಸ್ಕಿಪ್ ಮಾಡಿ ನೋಡಿ, ನೀವು ಲಾಸ್ಟಿಗೆ ಮಾಡ್ತೀನಿ ಅಂದರೆ ಅದನ್ನು ಆಗಂಗಿಲ್ಲ, ಕರೆಕ್ಟಾಗಿ ಬರೋಂಗಿಲ್ಲ.
ಓಕೆ.
ಹಾಗಾಗಿಬಿಟ್ಟು ಎಲ್ಲಿ ಸ್ಕಿಪ್ ಮಾಡದೆ ಮಾಡಿ. ತುಂಬ ಈಸಿ ರೆಸಿಪಿ ಇದೆ, ದಿಢೀರಂತ ಆಗುತ್ತೆ. ವಿತ್ ಮೆಜರ್ಮೆಂಟೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ನಾನು ಇಲ್ಲೊಂದು ಮಿಳ್ಳಿ ತೊಗೊಂಡಿದ್ದೀನಿ. ಇದಕ್ಕೆ ನಮ್ಮ ಸೈಡ್ ಮಿಳ್ಳಿನೇ ಅನ್ನೋದು ಆಶಾ, ನೀವು ಯಾವುದೇ ಕಪ್ ತಗೊಳ್ಳಿ.
ಹಾಂ, ನಮ್ಮದು ಮಿಳ್ಳೆ. ಹ್ಞೂ.
ಸೊ ಇಲ್ಲೊಂದು ಮಿಳ್ಳಿ ತೊಗೊಂಡಿದ್ದೀನಿ. ಆ ಮಿಳ್ಳಿಯಿಂದ ಒಂದು ಫುಲ್ಲು ನಾನು ಇಲ್ಲಿ ಪುಟಾಣಿನ ಹಾಕ್ಕೊಂಡಿದ್ದೀನಿ, ಹುರ್ಗಡ್ಲೆ.
ಓಕೆ. ಹಾಂ ಹಾಂ.
ಸೊ ಸೇಮ್ ಮೆಜರ್ಮೆಂಟೇ ಫಾಲೋ ಮಾಡೋಣ. ಸೊ ಇವಾಗ ಇದನ್ನು ನಾವು ಪುಡಿ ಮಾಡ್ಕೊಂಡು ಬರಬೇಕು.
ಹ್ಞೂ, ಸಣ್ಣದಾಗ.
ಸಣ್ಣಾಗಿ ಫೈನಾಗಿ ಪೌಡ್ರ್ ಥರ ಮಾಡ್ಕೊಂಡು ಬರಬೇಕು.
ಓಕೆ. ಹಾಂ ಹಾಂ.
ನೀರು ಹಾಕೋಬಾರ್ದು, ಬರೀ ಪ್ಲೇನ್ ಹುರ್ಗಡ್ಲೆ ಪುಡಿನ ನಾವು ಮಾಡ್ಕೊಂಡು ಬರೋಣ.
ಹ್ಞೂ ಹ್ಞೂ. ಓಕೆ. ನೋಡಿ, ಮಿಕ್ಸಿ ಮಾಡ್ಕೊಂಬಂದಿದ್ದೀವಿ. ನೋಡಿ, ಇಷ್ಟು ಸಣ್ಣದಾಗಿ ಆಗಬೇಕು.
ಹೌದು, ಇದನ್ನು ಹಿಂಗೆ ಬಿಡೋಂಗಿಲ್ಲ ಆಶಾ, ಇದನ್ನು ನಾವು ಜಡಿ ಮಾಡಬೇಕು.
ಹಾಂ. ಓಕೆ.
ನಾವು ಚಪಾತಿ ಎಲ್ಲ ಹಿಟ್ಟಕ್ಕೆ ಹೆಂಗೆ ಜಡಿ ಮಾಡ್ಕೋತೀವಿ ಆ ಥರ ಜಡಿ ಮಾಡ್ಕೋಬೇಕು ಇದನ್ನು.
ಹಾಂ ಹಾಂ.
ನೋಡಿ, ಇದನ್ನು ನಾವು ಈ ಥರ ಜಡಿ ಮಾಡ್ಕೊಳ್ಳೋಣ. ಜಡಿ ಮಾಡ್ಕೊಳ್ಳೋಣ, ಒಳಗೆ ಏನಾದರೆ ದಪ್ಪ ದಪ್ಪದ್ದು ಅಗಳ ಅಗಳ ಥರ ಇದ್ದರೆ ಎಲ್ಲ ಅದನ್ನು ಸೆಪ್ರೇಟ್ ಆಗಿಬಿಡುತ್ತೆ.
ಹ್ಞೂ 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 ಹ್ಞೂ. ಓಕೆ.
ಆಮೇಲೆ ನಾವು ಮಾಡುವಂಥ ರೆಸಿಪಿ ಬಾಯಲ್ಲಿಟ್ಟರೆ ಕರಗುತ್ತೆ, ಬೆಣ್ಣೆ ಅಷ್ಟೇ ಸಾಫ್ಟ್ ಆಗುತ್ತೆ.
ಹ್ಞೂ.
ತುಂಬ ಇದು ಉತ್ತರ ಕರ್ನಾಟಕದ್ದು ಭಾರಿ ಫೇಮಸ್ ರೆಸಿಪಿ ಆಶಾ.
ಹಾಂ ಹ್ಞೂ.
ನೋಡಿ, ಎಲ್ಲದನ್ನು ನೀಟಾಗಿ ಈ ಥರ ಜಡಿ ಮಾಡ್ಕೊಂಡು ಬಂದಿರೋದು. ನೋಡಿ, ಇದ್ರ ಒಳಗಡೆ ಅಗಳಗಳು ಉಳ್ದೈತಲ್ಲ ಆಶಾ, ಇದನ್ನು ನಾನು ತಕ್ಕೊಂಡು ಬಿಡಬೇಕು.
ಹೌದು, ತರಿ ತರಿಯಾಗಿದೆ ಇದು. ಹ್ಞೂ ಹ್ಞೂ ಹ್ಞೂ.
ನೋಡಿ, ತುಂಬ ಫೈನ್ ಪೌಡ್ರ್ ಆಗಿದೆ.
ಹೌದು.
ಗೋಧಿ ಹಿಟ್ಟು, ಜೋಳದ ಹಿಟ್ಟು ಇರುತ್ತಲ್ಲ ಆ ಥರ.
ಹಾಂ ಹಾಂ ಹಾಂ. ಮಿಲ್ಲಿಗೆ ಹಾಕ್ಸ್ಕೊಂಬಂದ್ರೆ ಆಗಲ್ವ ಪ್ರತಿಭಾ? ಸ್ವಲ್ಪ ಜಾಸ್ತಿ ಮಾಡ್ಕೊಂಡು.
ನೀವು ಜಾಸ್ತಿ ಮಾಡ್ತೀನಿ ಅಂದರೆ ಮಿಲ್ಲಿಗೆ ಹಾಕಿಸ್ಕೋಬೋದು, ಬಟ್ ಪ್ಯೂರ್ ಇದ್ರದ್ದೇ ಮಿಲ್ ಇರಲ್ಲ.
ಹ್ಞೂ.
ಸೊ ಹಾಗಾಗಿ ಅವರು ಗೋಧಿ ಮೇಲೆ ಅಥವಾ ಜೋಳದ ಮೇಲೆ ಹಾಕ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಆವಾಗ ನಾವು ಮಾಡುವಂಥ ರೆಸಿಪಿ ಅಷ್ಟು ಕರೆಕ್ಟಾಗಿ ಬರಲ್ಲ.
ಓಕೆ.
ಹಾಗಾಗಿ ಇದು ಈಸಿಯಾಗಿ ಮಿಕ್ಸರೆಲ್ಲ ಆಗುತ್ತೆ, ಹಾಗಾಗಿ ಏನು ತಲೆನೋವಿಲ್ಲ.
ಹಾಂ ಹಾಂ
ಸೊ ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲೊಂದು ಪ್ಲೇಟ್ ತೊಗೊಂಡಿರೋದು. ಈ ಪ್ಲೇಟ್ ಒಳಗಡೆ ಒಂದು ಸ್ವಲ್ಪ ತುಪ್ಪನ ಹಾಕೊಳ್ಳೋಣ. ನೀವು ತುಪ್ಪ ತಿನ್ನಲ್ಲ ಅಂದರೆ ಎಣ್ಣೆನೂ ಹಚ್ಕೋಬೋದು.
ಹಾಂ
ಇದಕ್ಕೆ ನೀಟಾಗಿ ಪ್ಲೇಟಕ್ಕೆ ನಾವು ತುಪ್ಪನ ಒರೆಸ್ಕೊಳ್ಳೋಣ. ಇದೆಲ್ಲ ಮುಂಚೆನೇ ಮಾಡಿಟ್ಬಿಟ್ರೆ ತುಂಬ ಈಸಿ ಆಗಿಬಿಡ್ತೈತೆ ಮಾಡೋಕ್ಕೆ, ಅವಸರ ಆಗಲ್ಲ.
ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ನೋಡಿ, ನೀಟಾಗಿ ಇದಕ್ಕೆ ತುಪ್ಪ ಒರೆಸ್ಕೊಳ್ಳೋಣ. ಇವಾಗ ಇದು ಒರೆಸ್ಕೊಂಡಾದ ನಂತರ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ನೋಡಿ, ನಾವು ಹುರಿಗಡಲೆ ತಗೊಂಡ್ವಲ್ಲ, ಅದೇ ಸೇಮ್ ಮೆಜರ್ಮೆಂಟಲ್ಲಿ ಸಕ್ಕರೆನ ತಗೊಳ್ತಾ ಇದ್ದೀವಿ.
ಯಾವುದೇ ಕಪ್ ಇರಲಿ, ಯಾವುದೇ ಗ್ಲಾಸ್ ಆಗಲಿ, ಸೇಮ್.
ಹಾಂ, ಕಡಲೆನ ತಗೊಂಡ್ವಲ್ಲ ಅದರಲ್ಲೇ ತಗೋಬೇಕಲ್ವಾ?
ಹೌದು, ಎಷ್ಟಿದೆ ಅಷ್ಟು.
ಓಕೆ.
ನಾವು ಇಷ್ಟು ಕಡಲೆ ತೊಗೊಂಡಿದ್ದೀವಿ, ಇಷ್ಟು ಸಕ್ಕರೆ ತಗೋತಾ ಇರೋದು.
ಹ್ಞೂ ಹ್ಞೂ ಹ್ಞೂ.
ನೀವು ಜಾಸ್ತಿ ಸ್ವೀಟ್ ತಿನ್ನಲ್ಲ ಅಂದರೆ ಒಂದು ಸ್ವಲ್ಪ ಸಕ್ಕರೆನ ಕಡಿಮೆ ಮಾಡ್ಕೊಳ್ಳಿ.
ಓಕೆ.
ಬಟ್ ಯೂಶ್ವಲಿ ಇದು ಈಕ್ವಲಾಗಿ ತೊಗೊಂಡ್ರೆ ಕರೆಕ್ಟಾಗಿ ಸ್ವೀಟ್ ಆಗುತ್ತೆ.
ಹಾಂ ಹಾಂ.
ಇವಾಗ ಸಕ್ಕರೆ ತೊಯ್ಯಷ್ಟೇ ನೀರು ಹಾಕೋದು, ಜಾಸ್ತಿ ಇಲ್ಲ.
ಓಕೆ, ಜಾಸ್ತಿ ಇಲ್ಲ. ಹಾಂ.
ನೋಡಿ, ನೀಟಾಗಿ ಹಾಕಿದಿವಲ್ಲ ಮೇಲ್ಗಡೆ.
ಹ್ಞೂ
ಇವಾಗ ಸಕ್ಕರೆ ತೊಯ್ಯೋಷ್ಟೇ ನೀರಿದೆ.
ಹ್ಞೂ ಹ್ಞೂ.
ಜಾಸ್ತಿ ಹಾಕ್ಕೊಂಡಿದ್ರೆ ಪಾಕ ಬರೋಕ್ಕೆ ತುಂಬ ಟೈಮ್ ತಗೊಳುತ್ತೆ.
ಹಾಂ ಹಾಂ
ಇವಾಗ ಫ್ಲೇಮನ್ನು ಆನ್ ಮಾಡ್ಕೊಳ್ಳೋಣ. ಆನ್ ಮಾಡ್ಕೊಂಡ್ಬಿಟ್ಟು ಮೀಡಿಯಮ್ ಫ್ಲೇಮನ್ನು ಇಟ್ಕೊಳ್ಳೋಣ.
ಹಾಂ,
ಮತ್ತು ಸಕ್ಕರೆ ಹಾಕಿದ ತಕ್ಷಣ ಇಮಿಡಿಯೇಟಾಗಿ ಕೈ ಆಡ್ಸೋಕೆ ಸ್ಟಾರ್ಟ್ ಮಾಡಬೇಕು, ಇಲ್ಲಾಂದರೆ ಕೆಳಗಡೆ ಸಕ್ಕರೆ ಹೊತ್ತೋಗ್ಬಿಡುತ್ತೆ.
ಇಲ್ಲಾಂದರೆ ಓಕೆ.
ಸೊ ನೋಡಿ, ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಟು ಕಂಟಿನ್ಯೂಯಸ್ ಆಗಿ ನಾವು ಕೈನ ಆಡಿಸೋಣ. ಇದಕ್ಕೆ ಚೆನ್ನಾಗಿ ಬಬಲ್ ಬರಬೇಕು.
ಹ್ಞೂ ಹ್ಞೂ
ಪಾಕ ಏನು ಜಾಸ್ತಿ ಪಾಕ ಬೇಕಾಗಿಲ್ಲ ಇದಕ್ಕೆ, ಒಂದೆಳೆ ಪಾಕ ಬಂದರೆ ಸಾಕು.
ಓಕೆ.
ಮತ್ತು ತುಂಬ ಬೇಗ ಬರುತ್ತೆ ಇದು ಪಾಕ.
ಹ್ಞೂ
ನೀವು ನೀರು ಜಾಸ್ತಿ ಹಾಕಿದರೆ ಮಾತ್ರ ಪಾಕ ಬರೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ತುಂಬ ಹೆಲ್ದಿ ರೆಸಿಪಿ ಇದೆ ಇದು. ಈವನ್ ಆಶಾ, ಇವಾಗ ಮಳೆಗಾಲ ಸ್ಟಾರ್ಟ್ ಆಗುತ್ತಲ್ಲ, ಮಕ್ಕಳಿಗೆ ಕೋಲ್ಡ್ ಆಗಬಾರ್ದು ಅಂತೇಳಿ ನಮ್ಮ ಸೈಡ್ ಕೊಡ್ತಾರೆ ಇದನ್ನು.
ಹ್ಞೂ ಓ, ಇದನ್ನಾ? ಹಾಂ ಹಾಂ
ಯಾಕಂದರೆ ಹುರ್ಗಡ್ಲೆ ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದು ಅದು ಆ್ಯಕ್ಚುಲಿ.
ಹಾಂ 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 ಹಾಂ.
ಹಾಗಾಗಿ ಶೀತ ಎಲ್ಲ ಆಗಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಸೈಡ್ ಮಕ್ಕಳಿಗೆ ತಿನ್ನೋಕ್ಕೆ ಈ ಥರ ಒಂದು ನಮ್ಮದು ಉತ್ತರ ಕರ್ನಾಟಕದ ಕರದಂಟು ಇವತ್ತು ನಾವು ಮಾಡ್ತಾ ಇರೋದು.
ಓ.
ಸೊ ಇದು ಕರದಂಟು ತುಂಬ ಫೇಮಸ್ ಇದೆ, ತುಂಬ ಯುನೀಕ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ಒಂದು ಸರ್ತಿ ಮಾಡಿ 15 ದಿವಸನೂ ಕೆಡಲ್ಲ ಇದು.
ಹಾಂ, ನಾನು ತಿಂದೀನಿ ಪ್ರತಿಭಾ, ತುಂಬ ಚೆನ್ನಾಗಿರುತ್ತೆ, ಕರಗುತ್ತೆ.
ಹಾಂ, ಬಾಯಲ್ಲಿಟ್ಟರೆ ಕರಗುತ್ತೆ. 2 ವರ್ಷದ ಮಗು ಹಿಡ್ಕೊಂಡು 100 ವರ್ಷದವರೆಗೂ ತಿನ್ಕೋಬೋದು.
ಹೌದು, ಅಷ್ಟು ಚೆನ್ನಾಗಿರುತ್ತೆ ನಿಜವಾಗ್ಲೂ.
ಹೌದು, ಅಷ್ಟೇ ಸಾಫ್ಟಾಗಿರುತ್ತೆ.
ಹಾಂ
ಅದಕ್ಕೋಸ್ಕರನೇ ನಾವು ಜಡಿ ಮಾಡ್ಕೋಬೇಕು.
ಹಾಂ ಹಾಂ ಹಾಂ, ಸಾಫ್ಟಾಗಿ ಬರೋಕ್ಕೋಸ್ಕರ.
ಸೊ ಹೌದು. ಸೊ ನೋಡಿ, ಇವಾಗ ಇದನ್ನು ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ.
ಹಾಂ,
ಇವಾಗ 2 ನಿಮಿಷದಲ್ಲಿ ಪಾಕ ಬರುತ್ತೆ.
ಓಕೆ.
ಸೊ ಇದನ್ನೊಂದು ಸ್ವಲ್ಪ ಪಾಕ ಬರೋ ತನಕ ಕುದಿಸ್ಕೊಳ್ಳೋಣ. ಸೊ ನೋಡಿ, 2 ನಿಮಿಷ ಆಗಿದೆ. ಇವಾಗ ಚೆನ್ನಾಗಿ ಪಾಕ ಬಂದಿದೆ. ಇವಾಗ ನಾ ಫ್ಲೇಮನ್ನು ಆಫ್ ಮಾಡ್ಕೋತೀನಿ.
ಹ್ಞೂ,
ಒಂದೆಳೆ ಪಾಕ ಬಂದರೆ ಸಾಕು. ನೋಡಿ, ಒಂದೆಳೆ ಪಾಕ ಬಂದಿದೆ, ಇವಾಗ ಕಾಣ್ತಾ ಇದೆ ನೀಟಾಗಿ.
ಹೌದು.
ಸೊ ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಳ್ಳೋಣ, ಚೆನ್ನಾಗಿ ಫ್ಲೇವರ್ ಬರುತ್ತೆ ಅಂತೇಳಿ.
ಓಕೆ. ಹಾಂ ಹ್ಞೂ.
1 ಸೆಕೆಂಡ್ ಕೈ ಆಡಿಸಿ. ಇವಾಗ ನಾವು ಹುರ್ಗಡ್ಲೆ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಆಶಾ, ಅದನ್ನು ಹಾಕ್ಕೋಬೇಕು.
ಹಾಂ, ಓಕೆ, ಸ್ಟವ್ ಆಫ್ ಮಾಡಿ ಹಾಕ್ಕೋಬೇಕಲ್ವಾ?
ಹೌದೌದು. ಸೊ ಇವಾಗ ಕರೆಕ್ಟ್ ಮೆಜರ್ಮೆಂಟ್ ಇರೋಣ, ನಮಗೇನು ಮತ್ತೆ ಮೆಜರ್ಮೆಂಟ್ ಮಾಡಬೇಕಂತೇನಿಲ್ಲ, ಹಾಗಾಗಿ ನಾವು ಡೈರೆಕ್ಟಾಗಿ ಹಾಕೋಬೋದು.
ಹ್ಞೂ ಹ್ಞೂ. ಓಕೆ.
ಸೊ ಮಾಡ್ಕೊಂಡ್ರಂಥ ಹುರ್ಗಡ್ಲೆ ಪುಡಿನ ಹಾಕಿಬಿಟ್ಟು ನೀಟಾಗಿ ಇದನ್ನು ಕೈ ಆಡಿಸ್ಬೇಕು.
ಘಮ ಘಮ ಅಂತ ಇದೆ ಪ್ರತಿಭಾ.
ಹೌದು. ಸೊ ಇದನ್ನು ತಿರುಗಿಸ್ಕೋತೀನಿ 1 ನಿಮಿಷ. ಆ ತಟ್ಟೆನೂ ರೆಡಿ ಮಾಡ್ಕೊಳ್ಳೋಣ, ಯಾಕಂದರೆ ಇಮಿಡಿಯೇಟಾಗಿ ಅದಕ್ಕೆ ಸುರಿಬೇಕು, 1 ಸೆಕೆಂಡು ವೇಸ್ಟ್ ಮಾಡೋಂಗಿಲ್ಲ.
ಹಾಂ ಹಾಂ. ಓಕೆ ಓಕೆ.
ಸೊ ನೋಡಿ, ಇವಾಗ ನಾವು ಮಾಡ್ಕೊಂಡಿರೋಂಥ ಕರದಂಟನ್ನು ಹಾಕ್ಕೊಳ್ಳೋಣ.
ಇಷ್ಟು ಬೇಗ ಗಟ್ಟಿ ಆಯ್ತು ನೋಡಿ ಪ್ರತಿಭಾ.
ಹೌದು, ಅದಕ್ಕೆ ತುಂಬ ಬೇಗ ಹಾಕ್ಕೋಬೇಕು ನಾವು. ಅದಕ್ಕೆ ತಟ್ಟೆ ಎಲ್ಲ ರೆಡಿ ಮಾಡಿಕೊಂಡು.
ಹ್ಞೂ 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 ಹ್ಞೂ. ಓಕೆ
ಸೊ ಇದನ್ನು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಸೊ ಇದನ್ನು ಒಂದು 10 ನಿಮಿಷ ಕೋಲ್ಡ್ ಆಗೋಕೆ ಬಿಡೋಣ.
ಓಕೆ.
ಸೊ ನೋಡಿ, ಇದು ಒಂದು 10 ನಿಮಿಷ ಆಗಿದೆ, ಇನ್ನೊಂದು ಸ್ವಲ್ಪ ಬಿಸಿ ಇದೆ.
ಹ್ಞೂ.
ಬಟ್ ಇವಾಗಲೇ ನಾವು ಇದನ್ನು ಕಟ್ ಮಾಡ್ಕೋಬೇಕು.
ಓಕೆ.
ತುಂಬ ಗಟ್ಟಿಯಾಗಿ ಕಟ್ ಮಾಡ್ಕೊಳಕ್ಕೆ ಹೋದರೆ ಪೀಸ್ ಕಟ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ.
ಹಾಂ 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 ಹಾಂ.
ಸೊ ಹಾಗಾಗಿ ನೀಟಾಗಿ ಒಂದು ಸ್ವಲ್ಪ ಸಾಫ್ಟ್ ಇದ್ದಂಗೆ ಕಟ್ ಮಾಡ್ಕೋಬೇಕು. ನಿಮಗೆ ಯಾವ ಸೈಜ್ ಬೇಕು, ಯಾವ ಶೇಪ್ ಬೇಕು ಹಾಗೆ ನೀವು ಮಾಡ್ಕೋಬೋದು. ನಾವೊಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿಯೇ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಇದು ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಸ್ನ್ಯಾಕ್ಸ್ ಆಗಿಯೂ ಕೊಡ್ಬೋದು.
ಓಕೆ.
ಸೊ ಅದಕ್ಕೋಸ್ಕರ ನಾವೊಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ.
ಹ್ಞೂ ಹ್ಞೂ
ಇದನ್ನು ಕಟ್ ಮಾಡಿದ ಮೇಲೇನು ಒಂದು 15 ನಿಮಿಷ ಇಡಬೇಕು ನಾವು.
ಹ್ಞೂ ಕಟ್ ಮಾಡಾದ್ಮೇಲೂ?
ಹೌದು, ಯಾಕಂದರೆ ಇನ್ನೂ ಇದು ಪೂರ್ತಿ ಸೆಟ್ ಆಗಿಲ್ಲ, ಅದಕ್ಕೋಸ್ಕರ.
ಓಕೆ. ಹ್ಞೂ
ಆಗಲೇ ಇವಾಗ ನೋಡಿ ಹಂಗೆ ಹೇಳ್ತಾ ಇದೆ, ಬಟ್ ಇನ್ನೂ ಇದು ಸೆಟ್ ಆಗಿಲ್ಲ.
ಹಾಂ ಹಾಂ
ಅದಕ್ಕೆ ಇನ್ನೊಂದು 15 ನಿಮಿಷ ಇದೇ ಥರ ಬಿಡೋಣ. ಸೊ ನೋಡಿ 15 ನಿಮಿಷ ಆಗಿದೆ. ಇದು ತುಂಬ ಚೆನ್ನಾಗಿ ಡಿಮೋಲ್ಡ್ ಆಗುತ್ತೆ ಆಶಾ.
ಓಕೆ.
ತೆಗೆದ್ರೆ ಸಾಕು, ತಾನೇ ಎತ್ಕೊಂಡು ಬರುತ್ತೆ.
ಹ್ಞೂ ಹ್ಞೂ
ಈ ಥರ ಪೇಡೆ ತಿಂದಂಗೆ ಇರುತ್ತೆ.
ಹಾಂ
ನೀವು ಬೇಕಂದರೆ ಇದು ಥಿಕ್ನೆಸ್ ಇನ್ನೂ ಜಾಸ್ತಿ ಹಾಕೋಬೋದು, ಬಟ್ ಈ ಥರ ಒಂದು ಸ್ವಲ್ಪ ತೆಳುವಿದ್ರೆ ತಿನ್ನೋಕೆ ಚೆನ್ನಾಗಿರುತ್ತೆ ಅಂತ ಈ ಥರ ಮಾಡ್ಕೊಂಡಿರೋದು.
ಹಾಂ ಹಾಂ ಹಾಂ
ಎಲ್ಲದನ್ನೂ ಇದೇ ಥರ ತಕ್ಕೊಂಡು ಬರೋಣ. ನೋಡಿ ಕರದಂಟಾಗಿ ರೆಡಿಯಾಗಿದೆ. ತುಂಬ ದಿಢೀರಂತ ಮಾಡ್ಕೋಬೋದು. ಪಾಕ ಯಾವ ಥರ ಮಾಡ್ಕೋಬೇಕಂತಲೂ ಹೇಳಿದ್ದೀನಿ, ಎಲ್ಲಿ ಮಿಸ್ಟೇಕ್ ಮಾಡಬೇಡಿ. ಪರ್ಫೆಕ್ಟಾಗಿ ಇದೇ ರೆಸಿಪಿ ಬರುತ್ತೆ. ಸೊ ನಿಮಗೆ ಎಷ್ಟು ಸಾಫ್ಟ್ ಇದೆ ಅಂದರೆ ಇಲ್ಲಿ ತೋರಿಸ್ತೀನಿ ನೋಡಿ. ಬರೀ ಹಿಂಗೆ ಪ್ರೆಸ್ ಮಾಡಿದರೆ ಸಾಕು, ಮುರಿಯುತ್ತೆ, ಅಷ್ಟು ಚೆನ್ನಾಗಿದೆ.
ಹೌದು
ಆಮೇಲೆ ಇದೇನು ಅಂಟಂಟಾಗಿದೆ ಅಥವಾ ವೆಟ್ಟಾಗಿದೆ ಅಂತ ಏನಿಲ್ಲ. ನೋಡಿ ಎಷ್ಟು ಪುಡಿ ಪುಡಿಯಾಗಿ ಎಷ್ಟು ಚೆನ್ನಾಗಾಗಿದೆ.
ಹೌದು. ನೋಡು ಪ್ರತಿಭಾ, ಜಾಸ್ತಿ ತುಪ್ಪನೂ ಹಾಕಂಗಿಲ್ಲ, ದಿಢೀರಂತ ಆಗುತ್ತೆ.
ಹೌದು, ತುಪ್ಪ ಇಲ್ಲ ಇದಕ್ಕೆ. ಮತ್ತು ಹಸಿ ಹಸಿ ಇದೆ ಅಂತ ಇಲ್ಲ, ಒಂದಕ್ಕೊಂದು ಅಂಟ್ತಾ ಇದೆ.
ಹಾಂ
ಪ್ರತಿಯೊಂದು ಅಗಳು ಸೆಪ್ರೇಟ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ನೋಡಿ ಇದು.
ಹೌದು.
ಅದ್ರ ಜೊತೆ ನೋಡಾಶೆ, ಇದು ಬಾಯಲ್ಲಿ ಇಟ್ಟರೆ ಕರಗುತ್ತೆ. 5 ನಿಮಿಷದಲ್ಲಿ ಆಗುವಂಥ ಈ ರೆಸಿಪಿ. ದಿಢೀರಂತ ಎಲ್ಲಾದರೆ ಹೋಗ್ಬೇಕಂದ್ರೂ ನೀವು ಇವನ್ನ ಪ್ರವಾಸಕ್ಕೆ ಹೋಗಬೇಕು ಅಥವಾ ಮಕ್ಕಳು ಸ್ಕೂಲಲ್ಲಿ ಏನಾದರೆ ಸ್ವೀಟ್ ಮಾಡುವಂಥದ್ದು ಏನಾದರೆ ಇವೆಂಟ್ ಇದ್ದರೆ ಆ ಟೈಮಲ್ಲಿ ಕೂಡ ನೀವು ಈ ಥರ ಸಂಜೆ ಮಾಡಿ ಬೆಳಗ್ಗೆ ಮಕ್ಕಳಿಗೆ ಬಾಕ್ಸಿಗೆ ಹಾಕ್ಕೊಡ್ಬೋದು.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದಂದರೆ ಇದು ಪ್ರವಾಸಕ್ಕೆಲ್ಲಾದರೆ ಹೋಗ್ಬೇಕಂದ್ರೂ ಆಶಾ 15 ದಿವಸ ಕೆಡಲ್ಲ ಇದು.
ಹ್ಞೂ ತುಂಬಾ ರುಚಿಯಾಗಿದೆ ಪ್ರತಿಭಾ, ಬಾಯಿಗಿಟ್ಟರೆ ಕರಗ್ತಾ ಇದೆ.
ಚೆನ್ನಾಗಿತ್ತಲ್ಲ? ತುಂಬ ಚೆನ್ನಾಗಾಗಿದೆ, ಪರ್ಫೆಕ್ಟಾಗಿ ಆಗಿದೆ. ಒಂದು ಸರ್ತಿ ಮಾಡಿ ನೋಡಿ, ಆಮೇಲೆ ಕಮೆಂಟ್ ಹಾಕಿ. ಇನ್ನು ನೀವು ಯಾರು ನಮ್ಮದು Wishful Aduge Mane WhatsApp group ಲಿಂಕನ್ನು ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು Wishful Aduge Mane WhatsApp group link ಅಂತ ಕೊಟ್ಟಿದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಆ ಗ್ರೂಪಿಂದ ವಿಶೇಷ ಅಂದರೆ ನಿಮಗೆ ಏನಾದರೆ ಸಜೆಷನ್ಸ್ ಕೊಡಬೇಕಾಗಿದ್ದರೆ ಅಥವಾ ಏನೋ ಒಂದು ಟಿಪ್ಸ್ ಬೇಕಾಗಿದ್ದರೆ, ನೀವು ಏನಾದರೆ ಒಂದು ಟಿಪ್ಸ್ ಹೇಳಬೇಕಾಗಿದ್ದರೆ ಆ ಗ್ರೂಪಲ್ಲಿ ನಾವು ಈಸಿಯಾಗಿ ಕಮ್ಯುನಿಕೇಟ್ ಮಾಡ್ಬೋದು. ಅದಕ್ಕೋಸ್ಕರ ಅಲ್ಲಿ ನಾವು Wishful Aduge Mane ಗ್ರೂಪನ್ನು ಕ್ರಿಯೇಟ್ ಮಾಡಿರೋದು. ಸುಮಾರು ಮೆಂಬರ್ಸ್ ಇವಾಗ ಅದ್ರ ಒಳಗಡೆ ಇದ್ದಾರೆ, ಸುಮಾರು ವ್ಯೂವರ್ಸ್ ಅದ್ರ ಒಳಗಡೆ ಇದ್ದಾರೆ. ಸೊ ಹಾಗಾಗಿ ನಿಮ್ಗೂ ಏನಾದರೆ ಕುಕ್ಕಿಂಗ್ ರಿಲೇಟೆಡ್ ಏನೇ ಸಜೆಷನ್ಸ್ ಕೊಡಬೇಕು ಅಥವಾ ತೊಗೋಬೇಕು ಅಂದರೆ ನೀವು ಕೂಡ ಆ ಲಿಂಕನ್ನು ಜಾಯ್ನ್ ಆಗಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.
Thank you.